ಅಯ್ಯ, ಮಲ್ಲವ್ವ ಫೋನ್ ಹಚ್ಚಾತಾಳಲ್ಲವ. ಹಲೋ ಮಲ್ಲವ್ವ.
ಹಲೋ ಕಲ್ಲವ್ವ, ಏನು ಮಾಡತ್ತಿ? ನಾನು ರೊಕ್ಕ ಜಮಾ ಆಗಿದಾವ, ನಿನ್ನೂ ಆಗಿದಾವ ಇಲ್ಲ?
ಏನಿಲ್ಲವ ಮಲ್ಲವ್ವ, ಸುಮ್ಮ ನಿಂತೀನಿ ನೋಡ. ಹಾಂ, ನಾನು ಚೆಕ್ ಮಾಡೀನಿ, ನನಗೂ ಬಂದಾವ ನೋಡು. ಪುಣ್ಯ ಬರ್ಲೇವ ಮ್ಯಾನೇಜರ್ ಮಂಜಪ್ಪಗ.
ಜಮಾ ಆಗಿರೋ ಚಲೋ ಆಯ್ತು ಮತ್ತು. ನೀನು ಎಲ್ಲಿ ಕೊಡ್ಬೇಕನ್ನತ್ತಿದ್ದು ಕೊಟ್ಬಿಡು. ನಾನು ನಮ್ಮ ಹುಡುಗರ ಸಾಲಿ ಫೀಸ್ ತುಂಬೋದದು ಬಂದೈತಿ, ತುಂಬಿಡ್ತಾನೆ ಹಂಗಾದ್ರೆ.
ಹ್ಞೂ ಆಯ್ತು, ಅಷ್ಟ ಮಾಡುವ. ನಾನು ಹಂಗಾರ ಕೊಡೋರು ಎಲ್ಲೆಲ್ದಾವ ಕೊಟ್ಟು ಬಂದ್ಬಿಡ್ತೇನೆ ಹೋಗಿ.
ಹ್ಞೂ ಆಯ್ತು ಹಂಗಾರ. ನಾನು ಕೆಲಸದ, ನಾನು ಫೋನ್ ಇಡ್ತೀನಿ, ನೀನು ಕೆಲಸ ಮಾಡ್ಕೊ ಹಂಗಾರ.
ಹ್ಞೂ ಆಯ್ತವ, ಇಡ್ಲ ಹಂಗಾರ? ಹಾಂ ಆಯ್ತಾ.
ಹ್ಞೂ ಆಯಿತು. ಎಲ್ಲಾದ್ರೂ ಕೊಟ್ಟು ಬರೋಣ ಈಗ ಕಲ್ಲೋ ಗೊತ್ತಾಗದ್ರು ಹಂಗೆ.
ಯವ್ವ, ಮನಿ ಸಮಸ್ಯೆ ಐತಂತ ಹೇಳಿ ಆ ಸಂಘದಾಗ್ಯಾರ ರೊಕ್ಕ ಹಾಕಿಸ್ಬೋದು. ಆ ಮುಂಬೈ ಸಾಬಗ್ ಹೋಗಿ ಪಟ್ನ ರೊಕ್ಕ ಕೊಟ್ಟ ಒಂದಕ್ಕೆ ಎರಡು ಮಾಡಿ ಕೊಡ್ತೀನಿ ಅಂದಾನ. ಮಾಡಿ ಕೊಟ್ಟನಂದ್ರ ಆ ಮಂಜಪ್ಪನ ರೊಕ್ಕ ಮಂಜಪ್ಪಗೆ ಕೊಟ್ರಾಯ್ತು, ನನ್ನ ಲಾಭನ ತಕೊಂಡ್ರಾಯ್ತು.
ಮಾಡೋ ಕೆಲಸ ಆಮೇಲೆ ಬಂದು ಮಾಡ್ಕೊಂಡ್ರೆ ಆಯಿತು. ಮೊದಲು ಹೋಗಿ ಆ ಮುಂಬೈ ಸಾಮಾನು ರೊಕ್ಕ ಕೊಟ್ಟು ಬರೋಣ.
ಯವ್ವ, ನಮ್ಮ ಯಜಮಾನ್ರು ಬರೋದ್ರಾಗ ಹೋಗಿ ಪಟ್ನ ರೊಕ್ಕ ಕೊಟ್ಟು ಬಂದ್ರ ಆತವ.
ಹೆಂಗೆ ರೊಕ್ಕ ಜಮಾ ಆಗ್ಯಾವು, ಹೋಗಿ ಹಾಕಿ ಬರೋಣಗಪ್ಪ ಹೋಗಿ ಅವನು. ನಮಸ್ತೆ ಸರ್.
नमस्ते अम्मा, आओ आके बैठ जाओ। हाँ बताओ अम्मा।
ಎರಡು ನಿಮಿಷ ನಿಮ್ಮ ಜೊತೆ ಮಾ
मेरे ऊपर भरोसा रखो, बहुत सारे बंदा लोगों को मैं डबल करके दिया है। आपको भरोसा है तो दे दो, नहीं तो नहीं।
ನಿಮ್ಮ ಮೇಲೆ ಭರವಸೆ ಐತೆ ಅಂತ ಹೇಳಿ ನಿಮಗೆ ರೊಕ್ಕ ಕೊಡಕ್ಕೆ ಬಂದೇನಿ ರೀ ಸರ್.
अच्छा अम्मा, मेरे ऊपर भरोसा रखो, आपको हंड्रेड परसेंट डबल करके दे दूंगा।
ಪ್ಲೀಸ್ ಸರ್ ನೋಡಿರಿ, ಮೊದಲೇ ನಾವು ಭಾಳ ಬಡವ್ರು ಅದೇವು ರೀ.
आप चिंता मत करो, मेरे ऊपर भरोसा रखो, पैसे दे दो।
ಸರ್ ಕ್ಯಾಶ್ ಇಲ್ಲ ರೀ, ಫೋನ್ಪೇ ಮಾಡಕ್ಕೆ ನಡೀತೈತೆ ರೀ?
हाँ अम्मा, आप फ़ोन पे कर लो, नहीं तो गूगल पे कर दो। ये नंबर से बैंक में कर देना।
ಸರ್ ರೊಕ್ಕ ಈಗ ಹಾಕ್ಲೇನು ಆಮೇಲೆ ಹಾಕಲ್ರಿ?
बाद में क्यों अम्मा, अभी डाल दो।
ಓಕೆ ಸರ್, ಈಗ ಹಾಕೇನು ನೋಡಿರಿ. ಚೆಕ್ ಮಾಡ್ಕೊರಿ ಸರ್, ಬಂದಾವೇನು ರೀ?
ठीक है, मैं अभी चेक करूँगा। हाँ आ गया। अभी तीस हज़ार आप दिया है, अगले महीने को साठ हज़ार आपको दे देंगे।
ಓಕೆ ಸರ್, thank you ರೀ, ನಾ ಬರ್ತೇನೆ ರೀ.
ठीक है अम्मा, आप जाके आ जाओ।
ठीक है ಸರ್.
अम्मा आप कल आ जाना, मैं बांड के ऊपर पूरा रेडी करके रख दूंगा। कल आके आप साइन करना है, मेरे ऊपर भरोसा रखो।
ಓಕೆ ठीक है ಸರ್.
ಅಯ್ಯ ಮಲ್ಲ ಯಾಕೆ ಈ ಕಡೆ ಬರಾಕತ್ತಾಳು?
No, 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 no.
ಏನ್ ಮಲ್ಲ ಈ ಕಡೆಯಿಂದ ಬರಾಕತ್ತಿಲ್ಲ?
ಏನಿಲ್ಲ ನೋಡು, ಅದ ಇಲ್ಲೇ ಅಂಗಡಿಗೆ ಹೋಗಿನಿ.
ಹೌದಾ, ಒಳ್ಳೆ ಬಂದೇವ ಈ ಕಡೆ ಅಂಗಡಿ ಕಡೆ?
ಅಲ್ಲೇ ಸಾಮಾನು ಸಿಗ್ಲಿಲ್ಲವ, ಅದಕ್ಕೆ ಈ ಕಡೆ ಬಂದೇನೆ.
ಹೌದಾ?
ನೀನೇವ ಈ ಕಡೆ ನಡೆದಿ?
ಅಯ್ಯ ನಮ್ಗೆ ಇದ ಅಂಗಡಿ ಸಮೀಪ ಆಗುತ್ತಲ್ಲವ, ನಾನು ಅಂಗಡಿಗೆ ಹೊಂಟೀನಿ ಹೇಳು.
ಹೌದಾ, ಆಯ್ತು ಹೋಗಿ ಬಾರವ್ವ, ನಂದು ಕೆಲಸ ಇದ್ದ.
ಆಯ್ತವ, ಮತ್ ಸಿಗ್ತೀನಿ ತಗೋ, ನಾನು ಅಂಗಡಿಗೆ ಹೋಕೇನಿ.
ಹ್ಞೂ ಆಯಿತು.
ಈ ಮಲ್ಲ ಒಳ್ಳೆ ಈ ಕಡೆ ಬಂದಾಳು, ಏನದು ಇಲ್ಲಿ ಬಿಡವ, ನಾ ಬಂದ್ ಕೆಲಸ ಮುಗಿಸ್ಕೊಂಡ್ ಹೋದ್ರಾತು. ಏ ಆಕಿ ಹೋಲಿಗಪ್ಪವ, ಆಕಿ ಹೋಗು ಮಟ್ಟ ಇಲ್ಲೇ ಮರಿಗಾರ ನಿತ್ರಾತು ಒಂದಿಟ. ಅಯ್ಯ ಹೋದ್ಲಗಪ್ಪವ ಹೋದ್ಲ. ಸರ್ ನಮಸ್ತೆ ಸರ್.
हाँ नमस्ते अम्मा, अंदर आ जाना।
ಹಾಂ ಸರ್.
ठीक है अम्मा, बैठो।
ಹಾಂ ಸರ್, ಓಕೆ ಸರ್.
बताओ अम्मा, क्या बात है?
ಸರ್ ನಾನು ನಿಮ್ಮ ಜೊತೆ ಒಂದು ವಾರದಿಂದನ ಮಾತಾಡಿದ್ನಲ್ರಿ
अच्छा, क्या नाम था?
ಸರ್. ನನ್ನ ಹೆಸರು ಕಲ್ಲವ್ ಅಂತ ಹೇಳ್ರಿ
कौन सा कालावा?
ಸರ್. ನಾ ಒಂದು ವಾರದಿಂದ ಫೋನ್ ಹಚ್ಚಿದ್ನಲ್ರಿ. ಏನವ್ವ ಮುತ್ಯ ನೆನಪ ಇಲ್ಲ ಅನ್ನಕತ್ತಾನಲ್ಲ, ಮತ್ತು ನಾನು ರೊಕ್ಕ ಕೊಟ್ಮೇಲೆ ಹೆಂಗೆ ಯಾರು ನೀವು ಕೇರಿ ಹೆಂಗೆ ಮಾಡ್ದ?
याद नहीं हो रहे, और एक बार बताना।
ಸರ್ ನೀವು ರೊಕ್ಕ ಡಬಲ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರಲ್ರಿ ನೀವು.
अच्छा, वो वो पार्ट है क्या? मेरे को और एक बकरा मिल गया, तो पूरा ठीक कर देंगे।
ಅಯ್ಯೋ ಏನು ಒಬ್ಬ ಒಬ್ಬ ಮಾತಾಡತ್ತಾನ ಇವ, ನನಗರ ಏನು ನೆಟ್ಟ ಹಿಂದಿ ತಿಳಿವಲ್ತಲ್ಲ.
अच्छा याद आया, बताओ कल अम्मा।
ಏನ್ರಿ ಸರ ನೆನಪು ಮಾಡ್ಕೊಳಕ್ಕೆ ಇಟ್ಟೋ ಮಟ್ಟ ಟೈಮ್ ತೊಗೊಂಡ್ರಲ್ಲ.
मैं बिजनेस टेंशन में भूल गया।
ಓಕೆ ರೀ ಸರ, ನಮ್ಮ ರೊಕ್ಕ ಎರಡು ಡಬಲ್ ಮಾಡಿ ಕೊಡ್ತೀರಿ?
हाँ, hundred and two hundred percent करके दे दूंगा।
ಏನ ನೋಡ್ರಿ ಸರ, ನಿಮ್ಮ ಮ್ಯಾಲ ನಂಬಿಕೆ ಇಟ್ಕೊಂಡ ನಾನು ಅಲ್ಲೊಂದು ಕಡೆ ಸಂಘದಾಗ ಸಾಲ ತೊಗೊಂಬಂದೀನಿ ನೋಡ್ರಿ.
आप टेंशन लेना जरूरत नहीं है, पैसे दे दो, बाद में देख लेना आप।
ಹ್ಞೂ ರೀ ಸರ, ನಿಮ್ಮ ಮ್ಯಾಗ ಭರವಸೆ ಇಟ್ಟ ನಾನು ಅಲ್ಲೊಂದು ಕಡೆ ಸಾಲ ತೊಗೊಂಬಂದೀನಿ ರೀ. ಓನ್ಯಾಗ ಭಾಳ ಮಂದಿ ಹೇಳಿದ್ರ ಅಂತ ಹೇಳಿ ಅದ ಒಂದು ನಂಬಿಕೆ ಮ್ಯಾಗನ ರೊಕ್ಕ ತೊಗೊಂಬಂದು ಕೊಟ್ಟೀನಿ ರೀ. ನನಗೂ ಡಬಲ್ ಮಾಡಿಕೊಟ್ರೆ ಭಾಳ ಪುಣ್ಯ ಬರ್ತೈತೆ ನೋಡ್ರಿ.
मैं हूँ ना, आप चिंता मत करो।
ಹ್ಞೂ ರೀ ಸರ, ರೊಕ್ಕ ಕೊಡ್ಲ್ರಿ ಹಂಗಾದ್ರೆ?
हाँ दे दो।
ಸರ್ ಕ್ಯಾಶ್ ಕೊಡ್ಬೇಕೋ ಇಲ್ಲ ಫೋನ್ಪೇ ಅದು ಮಾಡಿದ್ರೆ ನಡಿತೈತೆ ರೀ?
आजकल कैश पेमेंट किधर चल रहा है अम्मा? आजकल बैंक में फोन पे या गूगल पे कर देना। ये मेरा ये नंबर से Google पे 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 कर दो।
No, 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 no.
ಓಕೆ ಸರ್. ಸರ್ ಇವತ್ತ ಮಾಡ್ಬೇಕಾ ನಾಳೆ ಹಾಕಿದ್ರೆ ನಡಿತೈತೆ ರೀ?
अच्छा टाइम है, अभी डाल दो।
ಓಕೆ ಸರ್, ಹಾಕ್ತೀನಿ ತಡ್ರಿ.
A few moments later.
No, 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 no.
Oh shit! Oh shit!
ಸರ್ ಆಯ್ತು ರೀ, ಹಾಕೀನಿ ನೋಡ್ರಿ.
हाँ, मैं अभी चेक करूँगा। हाँ, अभी आपका तीस हज़ार डाला है, अगले महीने आपको सात हज़ार दे देंगे।
ಹಾಂ
मेरे ऊपर भरोसा रखो।
ಹಾಂ ಓಕೆ ಸರ್. ಸರ ನಿಮ್ಮ ಮ್ಯಾಗ ಭರವಸೆ ಇಟ್ಟ ಹಾಕಿನಿ ರೀ. ನಾ ಇಲ್ಲಿ ಬಂದು ರೊಕ್ಕ ಹಾಕಿದ್ದು ನಮ್ಮ ಮನ್ಯಾಗ ಯಾರಿಗೂ ಗೊತ್ತಿಲ್ಲ ರೀ.
A few moments later.
ಸುಮ್ಮ ಯಾವ್ದೋ ಥರ ಮಕ್ಳಿಗಾರ ಆಗಲಿ ಯಾವ್ದೋ ಥರ ಮನೆ ಖರ್ಚಿಗೆ ಆಕಾವ ಅಂತ ಹೇಳಿ ಕೇಶ್ ನಿಮ್ಮ ಕಡೆ ರೊಕ್ಕ ತಂದು ಕೊಟ್ಟೀನಿ ರೀ. ಪುಣ್ಯ ಬರ್ತೈತೆ ರೀ ನಮಗೆ, ಡಬಲ್ ಮಾಡಿ ಕೊಟ್ಬಿಡ್ರಿ ಜಲ್ದಿನ.
ओके अम्मा, आप टेंशन मत लो, मेरे ऊपर भरोसा रखो, हंड्रेड परसेंट आपको डबल करके दे दूंगा।
ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ ಸರ್. ನಾನು ನಡಿತೇನೆ ರೀ.
खत्म, Bye bye, tata, good bye, गया।
ओके अम्मा, आप कल आ जाना, मैं बॉन्ड पेपर रेडी करके रख दूंगा। कल एक बार आके एक दस्तखत करे तो मेरे ऊपर भरोसा रहेगा।
ಹಾಂ ಆಯ್ತು ರೀ ಸರ್, ಓಕೆ ರೀ, ನಮಸ್ಕಾರ ರೀ.
नमस्कार। ये भी अच्छा बकरा मिला है, आज दो बकरा मिला है, पैसे मिल गया।
खत्म,
अब भी पंद्रह minute में यहाँ से निकल जाना,
bye bye, tata, good bye, गया।
दूसरा गांव में जाके दूसरा बकरा मिलेगा। <laughs>
खत्म, bye bye, tata, good bye, गया।
ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ,
ಇವಾಗ ನೀವ ನೋಡಿದ್ರಿ ಅಜ್ಜ ಯಾವ ರೀತಿ ನಮ್ದು ದುಡ್ಡೆಲ್ಲ ತೊಗೊಂಡು ಕೇಶಿ ಹೋದ್ರ ಅಂತ ಹೇಳಿ. ಅಂದ್ರೆ ಏನ ನಾವು ಇಂಥವ್ರು ಯಾ ಎಲ್ಲಿಂದನ ಬಂದವ್ರನ್ನ ನಂಬಿ ನಾವು ಇನ್ನೆಲ್ಲೋ ಸಾಲ ತೆಗೆದು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲಾರ್ದಂಗೆ ಅಮೌಂಟ್ ತೊಗೊಂಡು ಬಂದ ಹಾಕಿ ಡಬಲ್ ಆಗ್ತಾವ ಅನ್ನೋ ಒಂದು ಉದ್ದೇಶಕ್ಕೆ ಏನು ಮಾಡ್ಬಿಡ್ತೀವಿ, ಹಾಕ್ಬಿಡ್ತೀವಿ. ಆದ್ರೆ ಹ್ಞೂ
ಆಸೆ ಪಟ್ಟು ಮಾಡಕ್ಕೆ ಹೋಕ್ಕೀವಿ, ಅದೇನೋ ಒಂದು ಆಗಕ್ಕೆ ಹೋಗುತ್ತೆ.
ಅವ್ರೇನು ಮಾಡ್ತಾರ, ನಮಗೆ ಆ ಥರ ಆಸೆ ತೋರಿಸ್ದಂಗೆ ಮಾಡಿ ಡಬಲ್ ಮಾಡ್ತೀನಿ ಹಂಗೆ ಮಾಡ್ತೀನಿ ಒಂದು ಸಲ ಎರಡು ಸಲ ಕೊಟ್ಟಂಗೆ ಮಾಡ್ತಾರ. ಇಲ್ಲ ಅಂದ್ರೆ ತೊಗೊಂಡು ಎಲ್ಲರೂ ಜಾಸ್ತಿ ಇದಾದ್ರೆ ತೊಗೊಂಡು ಹೋಗೇ ಬಿಡ್ತಾರೆ.
ಎಲ್ಲಿಂದರ ಬಂದ ನಮಗೇನು ಮಾಡ್ತಾರೆ ಜನ, ನಿಮ್ಮ ರೊಕ್ಕ ಕೊಡಿ ಡಬಲ್ ಮಾಡಿಕೊಡ್ತೀವಿ ಅಂತ ಹೇಳಿ ನಮಗೆ ಮೋಸ ಮಾಡಕ್ಕೆ ನೋಡಕ್ಕೆ ಹೋಕ್ಕಾರು. ಈಗಿನ ದುನಿಯಾದಾಗ ಇದೆಲ್ಲ ಭಾಳ ನಡ್ದೈತಿ. ಈ ರೀತಿ ಮಾಡಕ್ಕೆ ಹೋಗಬೇಡ್ರಿ, ಯಾವತ್ತೂ ಯಾರಿಗೂ ಮೋಸ ಮಾಡಕ್ಕೆ ಹೋಗಬೇಡ್ರಿ. ಮೋಸ ಮಾಡಿದ್ದು ಯಾವುದೂ ತಕ್ಕೋದಿಲ್ಲ, ಒಳ್ಳೇದು ಆಗೋದಿಲ್ಲ.
ಇನ್ನೊಂದು ಏನಪ್ಪ ಅಂದ್ರೆ ನಾವು ಬಿಸ್ಲಾಗ ರಣ ರಣ ದುಡಿದ್ರಣ ನಮ್ಮ ರೊಕ್ಕ ನಮಗೆ ಕೈ ಹತ್ತಂಗಿಲ್ಲ. ಇನ್ನು ಅಂಥದ್ರಾಗ ಇವ್ರು ನಾವು ಬಂದು ಡಬಲ್ ಮಾಡಿಕೊಡ್ತೀವಿ ತ್ರಿಬಲ್ ಮಾಡಿಕೊಡ್ತೀವಿ ಅಂತ ಹೇಳಂದ್ರೆ ಆ ರೊಕ್ಕ ನಮಗೆ ದಕ್ಕುದು ಇಲ್ಲ, ಇದ್ದಿದ್ದನ್ನು ನಾವು ದುಡ್ದಿದ್ದು ಏನಾಗುತ್ತೆ ಹಾಳು ಮಾಡ್ಕೊಳ್ಳೋದಾಕೈತಿ. ಮೊದಲ ಮನ್ಯಾನವ್ರಿಗೆ ಹೇಳಾರ್ದ ಕೇಳಾರ್ದ ನಾವು ಈ ಥರ ಮಾಡೋದು ಒಂದು ದೊಡ್ಡ ತಪ್ಪು. ಇದೊಂದು ಉದ್ದೇಶ ಇಂಥದ್ದು ನೀವು ಮಾಡಕ್ಕೆ ಹೋಗಬೇಡ್ರಿ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಒಂದು ಮೆಸೇಜ್ ಕೊಡ್ಬೇಕಂತನ ನಾವು ಈ ಥರ ಈ ಥರದ ವಿಡಿಯೋನ ಮಾಡಿದ್ವಿ.
ಇಬ್ಬರು ಕೂಡಿ ವಿಡಿಯೋ. ಮಾಡಿದ್ದೀವಿ.
ಯಾಕಂದ್ರೆ ಇವಾಗಿನ ಜನ್ರೇಷನ್ದಾಗ ಹಂಗೆ ನಡ್ದೈತಿ. ಅಲ್ಲಿ ಸಂಘ ಇಲ್ಲಿ ಸಂಘ, ನಾವು ಅಲ್ಲಿ ಸಾಲ ಕೊಡ್ತೀವಿ ಇಲ್ಲಿ ಸಾಲ ಕೊಡ್ತೀವಿ, ಇಲ್ಲಿ ತುಂಬ್ರಿ ಇಲ್ಲಿ ಡಬಲ್ ಆಕ್ಕವು. ಈಗ ಆನ್ಲೈನ್ದಾಗೂ ಜಾಸ್ತಿ ನಡ್ದವು, ಶೇರ್ ಮಾರ್ಕೆಟ ಸ್ಟಾಕ್ ಮಾರ್ಕೆಟ್, ಒಟ್ಟು ಏನೋ ಒಂದು ಈ ಥರ ಅವು ರಮ್ಮಿ ಸರ್ಕಲ್ ಹೀಗೆಲ್ಲ. ನಾವೇನು ನಾವು ಹೋಗಿ ಕಷ್ಟಪಟ್ಟ ದುಡ್ದಿದ್ ರೊಕ್ಕನ ನಮಗೆ ಸಾಲಂಗಿಲ್ಲ, ನಮಗೆ ಕೈಗೂ ಹತ್ತಂಗಿಲ್ಲ, ಅದು ನಮ್ಮ ಹೊಟ್ಟಿಗೆ ನಮ್ಮ ಬಟ್ಟಿಗೆ ಸಾಟಿ ಆಗುತ್ತೆ.
ಹ್ಞೂ
ಇನ್ನು ಡಬಲ್ ಮಾಡಿಕೊಡ್ತೀನಿ ಅಂಥೇಳಿ ಇವ್ರು ಎಲ್ಲಿಂದನೋ ಡೆಲ್ಲಿಯಿಂದ ಬನ್ನಿಯೋ ಬಾಂಬೆಯಿಂದ ಬನ್ನಿಯೋ ಅಂಥೇಳಿ ಬಂದವ್ರ ಅವ್ರು ಹೆಂಗೆ ಎಲ್ಲಿಂದ ತಂದು ಕೊಡ್ತಾರ? ಅವ್ರಿಗೇನ ಉದ್ದೇಶ, ನಮ್ಮಂಥವು ಎಲ್ಲರ ಒಂದು ನಾಲ್ಕು ಹಿಂಗೆ ಹಳ್ಳಿಗಳ ಕಡೆ ಬರ್ತಾರೋ, ಎಲ್ಲರ ಒಂದು ನಾಲ್ಕು ಬಕ್ರಗಳು ನೋಡೆ ನಮ್ಮನ್ನು ನಂಬಿಸಿ ಏನು ಮಾಡಿಬಿಡ್ತಾರೆ, ಮೋಸ ಮಾಡಿ ತೊಗೊಂಡು ಹೋಗ್ಬಿಡ್ತಾರೆ. ಅದಕ್ಕಾಗಿ ನಮ್ಮ ಈ ವಿಡಿಯೋ ಉದ್ದೇಶದ ಅಷ್ಟ, ಯಾವುದೇ ರೀತಿ ಬೇರೆ ಕಡೆಯಿಂದ ಬಂದ ಪರ್ಸನ್ನ ನಂಬಕ್ಕೆ ಹೋಗ್ಬೇಡ್ರಿ. ನಿಮಗೆ ಸಾಧ್ಯ ಆದ್ರೆ ಒಂದು ಹುಂಡಿಯರ ಏನರ ಮಾಡ್ಕೋರಿ, ಇಲ್ಲ ಎಲ್ಲರ ಒಂದು ಬ್ಯಾಂಕಿಗೆ ಒಯ್ದಿಟ್ಟ ಅಮೌಂಟ್ನ ಸೇವ್ ಮಾಡ್ಕೋರಿ. ಈ ಥರ ಯಾವುದೋ ಒಂದು ಪರ್ಸನ್ ಕಡೆ ಹಾಕಿ ಏನು ಇದನ್ನ ಮಾಡಿ ರೊಕ್ಕನ ಏನ ಲಾಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ಯಾರನ್ನೂ ನಂಬಿ ಈ ರೀತಿ ಮೋಸ ಹೋಗಕ್ಕೆ ಹೋಗಬೇಡ್ರಿ.
ಹ್ಞೂ ಮೇನ್ ಉದ್ದೇಶನ ಅದ.
ಅದೇ.
ಅದಕ್ಕಾಗೇನ ನಾವು ಅದು ತೊಗೊಂಡ ಅಜ್ಜ ಓಡಿ ಹೋದ ಅಂಥೇಳಿ ಆ ವಿಡಿಯೋ ತೋರಿಸ್ಬೇಕಂತನ ನಾವು ಈ ವಿಡಿಯೋ ಮಾಡಿದ್ವಿ. ಇನ್ನೊಂದೇನಪ್ಪ, ನಾವು ಈ ರೀತಿ ವಿಡಿಯೋ ಮಾಡ್ಬೇಕಂದ್ರೆ ಇಷ್ಟು ದಿನ ನಾವು ಒಬ್ಬಾಕೆ ಮಾಡ್ತಿದ್ದೆ, ನಾನು ಒಬ್ಬಾಕೆ ಕೈಯಿಂದ ಈ ರೀತಿ ಎಲ್ಲ ವಿಡಿಯೋ ಮಾಡೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಮೇನ ಫಸ್ಟ್ ಜಾಯ್ನ್ ಆದವರು ಈ ನಮ್ಮಕ್ಕ ಸುಜಾತಕ್ಕ ಅಂಥೇಳಿ. ಇವ್ರು ಯಾರು ಮಲ್ಲವ್ವ ಅವ್ರ ಹೆಸರು ಏನಲ್ಲ, ಇವ್ರ ಹೆಸರ ಸುಜಾತಕ್ಕ ಅಂಥೇಳಿ. ಮತ್ತು ಇನ್ನೊಬ್ಬರು ನಮ್ಮ ಅಣ್ಣ ಒಬ್ರು ಜಾಯ್ನ್ ಆಗಿದ್ದಾರೆ, ಮ್ಯಾನೇಜರ್ ಮಂಜಪ್ಪ ಅಂತೇಳಿ, ಅವ್ರ ಹೆಸರು ಆಲ್ಮೋಸ್ಟ್ ಅಲ್ಲ ಅನಿಲ್ ಅಣ್ಣ ಅಂತ ಹೇಳಿ ಕೇಶೆ. ಮತ್ತು ಇನ್ನೊಬ್ರು ಮೇನ್ ಕ್ಯಾರೆಕ್ಟ್ರ್ ಏನ, ನಾವು ನಾವು ಬಿಡು ನಮ್ಮ ಕರ್ನಾಟಕದವ್ರು ನಾವು ಸಪೋರ್ಟ್ ಮಾಡ್ಕೋತೀವಿ. ಈ ಮನೆ ಓನರ್ನ ಸಕ ನಾವು ತೊಗೊಂಡಿವಿ. ಪಾಪ ಆ ಅಜ್ಜ ಮೊದ್ಲೇಕಿಂದನ ಆ್ಯಕ್ಟರ್ ಅಂತಾರೆ, ಸೀರಿಯಲ್ಲ ಫಿಲ್ಮ್ ಆ ಕಡೆ ಕಡೆ ಆ್ಯಕ್ಟ್ ಮಾಡಿದಾರಂತ. ಜಸ್ಟ್ ನಾವು ಈ ಥರ ಐತಿ ಬರ್ತೀರೇನೋ ಅಂತ ಹೇಳಿ ಕೇಳೋಣ, ಆಯಿತು ನಾವು ಮಾಡ್ತೀವಿ, ನೀವೇನಂತೀರಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಅವರು ಸಪೋರ್ಟ್ ಮಾಡಿದರು. ಅಂದ್ರೆ ಬಾಂಬೆ ಬಾಂಬೆ ಬಾಬಾ ಅಂತಾಗಿದ್ದಾರಲ್ಲ ಅವರು ಅವರು ಎಲ್ಲರೂ ಈ ರೀತಿ ನನಗೆ ಸಪೋರ್ಟ್ ಮಾಡಕತ್ತಾರ. ಇದೇ ರೀತಿ ಅವ್ರು ಹೆಂಗೆ ಹೆಂಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರ, ನಾವು ಅದೇ ರೀತಿ ನಿಮಗಿನ್ನೂ ಹೆಚ್ಚು ವಿಡಿಯೋಗಳನ್ನ ತಲುಪಿಸಕ್ಕೆ ಇದೇ ಥರ ಯಾವ್ದಾರ ಒಂದು ಮೆಸೇಜನ್ನು ತಲುಪಿಸಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮ ಎಲ್ಲ ಟೀಮ್ ಕಡೆಯಿಂದನೂ ನಿಮಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಹೆಚ್ಚು ಹೆಚ್ಚು ನಮ್ಗೆ ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ನಾಲ್ಕು ಜನಕ್ಕೆ ಈ ರೀತಿ ಮೆಸೇಜ್ ಹೋಗಿ ತಲುಪುವಂಗೆ ಒಂದು ಸ್ವಲ್ಪ ವಿಡಿಯೋನ ಶೇರ್ನು ಮಾಡಿರಿ. ಮತ್ತು ಇನ್ನೂ ಯಾರು ಹೊಸ್ದಾಗಿ ಚಾನಲ್ ನೋಡಾತಿರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಹಾಂ ನಮಸ್ಕಾರ ರೀ.
ಹ್ಞೂ.